ಕಿಚನ್ ಒಳಗಿಂದ Anamika ಹಾಲ್ಗೆ ಬರುತ್ತಾಳೆ. ಗೋಡೆಯಲ್ಲಿರುವ ವಾಚ್ ಕಡೆ ನೋಡ್ತಾಳೆ. ಬೆಳಗಿನ 8 ಗಂಟೆ ತೋರಿಸ್ತಾ ಇರುತ್ತೆ. ಅಷ್ಟೇ, ಟೆನ್ಷನ್ ಇಂದ ಗಬಗಬ ಫ್ರಿಡ್ಜ್ ಹತ್ರ ಬರ್ತಾಳೆ. ಫ್ರಿಡ್ಜ್ ತೆಗೆದು 2 ice cream ಅನ್ನ ತೆಗೆದುಕೊಂಡು ಚಕಚಕ ಮಕ್ಕಳ ಬೆಡ್ರೂಮ್ ಒಳಗೆ ಬರ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಹಾಯಾಗಿ ಮಲಗಿರ್ತಾರೆ. Anamika ಅವರ ಹತ್ರಕ್ಕೆ ಬರ್ತಾಳೆ. ಮಕ್ಕಳ ಮುಖದ ಹತ್ತಿರ ice cream ಅನ್ನು ಇಡ್ತಾಳೆ. ಅಷ್ಟೇ, ಸಂತೋಷದಿಂದ ಹರೀಶ್ ಭವ್ಯರು ಎದ್ದು ಕುತ್ಕೋತಾರೆ. ತಾಯಿ Anamika ಕೈಯೊಳಗಿಂದ ice cream ಅನ್ನು ತೆಗೆದುಕೊಂಡು ಚಕಚಕ ತಿಂತಾ ಇರ್ತಾರೆ. ಮಕ್ಕಳೇ, ಈಗ ನೀವೇನ್ ಮಾಡ್ಬೇಕು? ಚೆನ್ನಾಗಿ ಬ್ರಷ್ ಮಾಡ್ಕೊಂಡು ಶುಭ್ರವಾಗಿ ಸ್ನಾನ ಮಾಡ್ಕೋಬೇಕು. ಆಮೇಲೆ ನೀಟಾಗಿ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಟಿಫಿನ್ ತಿನ್ನೋದಕ್ಕೆ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ಬೇಕು. ಅಷ್ಟೇ ಅಲ್ವಾ ಮಮ್ಮಿ? ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಂಡಿದ್ದೀರಾ ಮಕ್ಕಳೇ? ನಮ್ಗೆ ಇಷ್ಟವಿರ್ಲಿ ಇಲ್ದೇ ಇರ್ಲಿ, ice cream ನ ಕೊಡ್ತಾ ಇದ್ರೆ ನಮ್ಗೆ ಎಲ್ಲ ನೆನಪಿಗೆ ಬರುತ್ತೆ ಮಮ್ಮಿ. ಸರಿ ಮಕ್ಕಳೇ, ice cream ತಿಂದಿದ್ದಾಗಿದೆ ಅಲ್ಲ, ಹೋಗಿ ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರ ಬಂದ್ಬಿಡಿ. ನಾನು ಬಿಸಿ ಬಿಸಿಯಾಗಿ ಟಿಫಿನ್ ಮಾಡಿಡ್ತೀನಿ. ಮಮ್ಮಿ, ನಾವು ಬಿಸಿ ಬಿಸಿ ಟಿಫಿನ್ ತಿನ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಗೊತ್ತಲ್ಲ? ಪುಟ್ಟು ಮರಿ, ಅದೆಲ್ಲ ನಾನ್ ನೋಡ್ಕೋತೀನಲ್ಲ, ಮೊದಲು ನೀವಿಬ್ಬರು ರೆಡಿಯಾಗಿ ಎಂದು ಹೇಳಿ Anamika ಆ ರೂಮಿನಿಂದ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬಂದು ಕುತ್ಕೋತಾಳೆ. ಇನ್ನು ಅಲ್ಲಿಗೆ ಅತ್ತೆ ಶಾರದ ಬರ್ತಾಳೆ. ಸೊಸೆ, ಮಕ್ಕಳು ಇನ್ನೂ ರೆಡಿ ಆಗ್ಲಿಲ್ವಾ? ice cream ತಗೊಂಡೋಗಿ ಕೊಟ್ಟಿದ್ದೀನಿ ಅತ್ತೆ, ರೆಡಿ ಆಗ್ತಾ ಇದ್ದಾರೆ. ಮತ್ತೆ ನಮ್ಮನೇಲಿ ಯಾರಿಗೂ ಇಲ್ದಿದ್ದ ರೋಗ ಮೊಮ್ಮಗ ಮೊಮ್ಮಗಳಿಗೆ ಹೇಗೆ ಬಂತೋ ಗೊತ್ತಾಗ್ತಾ ಇಲ್ಲ. ಮಕ್ಕಳಿಗೆ ಯಾವ ಕೆಲಸ ಮಾಡು ಅಂತ ಹೇಳಿದ್ರು ಸರಿ ಐಸ್ ಕ್ರೀಮೇ ಕೇಳ್ತಾ ಇದ್ದಾರೆ. ನಾವು ಏನ್ ಅಂದ್ಕೋಬೇಕು, ಏನೂ ಅರ್ಥವಾಗ್ತಾ ಇಲ್ಲ. ಅಭ್ಯಾಸ ಮಾಡಿದ್ದು ನೀವೇ ಅಲ್ವಾ? ನಿಮ್ಗೆ ಅರ್ಥವಾಗದೆ ಇರೋದೇನು? ನಾನೆಲ್ಲಿ ಅಭ್ಯಾಸ ಮಾಡಿದ್ನೆ ಸೊಸೆ, ಮಕ್ಕಳೇ ಸ್ಕೂಲ್ಗೆ ಹೋದಾಗಿನಿಂದ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಸಾಕು ಬಿಡಿ ಅತ್ತೆ, ಮಕ್ಕಳು ಅನ್ನ ತಿಂದೇ ಇದ್ರು ಹಾಲ್ ಕುಡಿದೇ ಇದ್ರು ಗೊಗ್ಗಯ್ಯ ಬರ್ತಾನೆ ಅಂತ ಹೇಳಿ ತಿನ್ನಿಸ್ತಾರೆ. ಆದ್ರೆ ನೀವ್ ಹಾಗಲ್ವಲ್ಲ, ತಿಂದ್ರೆ ice cream ಕೊಡ್ತೀನಿ, ಸ್ಕೂಲ್ಗೆ ಹೋದ್ರೆ ice cream ಕೊಡ್ತೀನಿ ಅಂತ, ಟಿಫಿನ್ ಮಾಡಿದ್ರೆ ice cream ಕೊಡ್ತೀನಿ ಅಂತ, ಹೀಗೆ ಲಂಚು ಡಿನ್ನರ್ ಹೀಗೆ ಪ್ರತಿಯೊಂದಕ್ಕೂ ice cream ಅನ್ನ ಮಕ್ಕಳಿಬ್ಬರಿಗೂ ಅಭ್ಯಾಸ ಮಾಡಿಸಿದ್ದೀರಾ. ಈಗ ಮಾತ್ರ ತಲೆ ಹಿಡ್ಕೋತಾ ಇದ್ದೀರಾ. ಗಟ್ಟಿಯಾಗಿ ಅನ್ಬೇಡ್ವೆ, ನಿಮ್ ಮಾವಯ್ಯ ಮನೆಯಲ್ಲಿ ದೊಡ್ಡ ಗಲಾಟೆ ಮಾಡ್ತಾನೆ, ಏಟು ಕೂಡ ಹೊಡೆದ್ರು ಹೊಡಿಬೋದು, ಹೇಗಂದ್ರೆ ಹಾಗೆ ಬೈತಾನೆ, ತಡ್ಕೊಳ್ಳೋದು ನನ್ನಿಂದಾಗಲ್ಲ. ಓ ಅರೇವೆ ಅತ್ತೆ, ಏನ್ ನಟಿಸ್ತಾ ಇದ್ದೀರಾ? ನಿಮ್ಗೆ ಮಹಾನಟಿ ಅಂತ ಬಿರುದು ಕೂಡ ಕೊಡ್ಬೇಕು ಎಂದು ಅನ್ನುತ್ತಾ ಇರುವಾಗ ಮಕ್ಕಳು ಸ್ಕೂಲ್ ಡ್ರೆಸ್ ಹಾಕಿಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಟಿಫಿನ್ ಮಾಡೋದಕ್ಕೆ ಕೂತ್ಕೋತಾರೆ. Anamika ಟಿಫಿನ್ ಕೊಡ್ತಾಳೆ. ಮಕ್ಕಳು ತಿನ್ನದೆ ಶಾರದಾಳ ಮುಖವನ್ನೇ ನೋಡ್ತಾ ಇರ್ತಾರೆ. ಅವರ ನೋಟವನ್ನು ಅರ್ಥ ಮಾಡಿಕೊಂಡ ಶಾರದಾ, ಹೋಗು ಸೊಸೆ, ನಮ್ಗೆ ಗೊತ್ತಿದ್ದೆ ಅಲ್ವಾ, ಹೋಗಿ ಆ ದಿಕ್ಕು ಮಾರಿದ ice cream ತಂದು ಅದನ್ನ ತಿಂದ ಮೇಲೆ ಟಿಫಿನ್ ತಿಂತಾರೆ, ಇಲ್ಲ ಅಂದ್ರೆ ಹಾಗೆ ಅಮಾಯಕವಾಗಿ ನೋಡ್ತಾ ಇರ್ತಾರೆ. ಹೋಗಿ ಸೊಸೆ. ಹೋಗ್ತಾ ಇದ್ದೀನಿ ಅತ್ತೆ ಎಂದು ಫ್ರಿಡ್ಜ್ ಹತ್ರಕ್ಕೆ ಹೋಗಿ 2 ice cream ಅನ್ನ ತೆಗೆದುಕೊಂಡು ಬಂದು ಮಕ್ಕಳಿಗೆ ಕೊಡ್ತಾಳೆ. ಮಕ್ಕಳು ಸಂತೋಷದಿಂದ ice cream ತಂದು ಆ ನಂತರ ಟಿಫಿನ್ ಮಾಡ್ತಾರೆ. ಆಗ ಶಾರದಾ ಸಂತೋಷ ಪಡುತ್ತಾಳೆ. ಇಷ್ಟರಲ್ಲಿ ಸ್ಕೂಲ್ ಬಸ್ಸು ಶಾರದಾಳ ಮನೆ ಮುಂದೆ ಬಂದು ನಿಲ್ಲುತ್ತದೆ. ಮನೆಯಲ್ಲಿ ಶಾರದಾ ಅವರಿಗೆ ಬಸ್ಸಿನ ಹಾರನ್ನು ಕೇಳಿಸ್ತಾ ಇರತ್ತೆ. ಮಕ್ಕಳು ಟಿಫಿನ್ ತಿಂದು ಬ್ಯಾಗ್ ಹಾಕೊಂಡು ಹೊರಗೆ ಬರ್ತಾರೆ. ಬಸ್ಸು ಹತ್ತದೆ ಅವರ ಜೊತೆ ಬಂದ ಶಾರದನ್ನ ನೋಡ್ತಾ ಇರ್ತಾಳೆ. ಡ್ರೈವರ್ ಹಾರ್ನ್ ಹೊಡಿತಾ ಇರ್ತಾನೆ.
ನಿಮ್ಗೆ ಕೈ ಮುಗಿತೀನೋ, ದಿನಕ್ಕೂ ಇಷ್ಟೊಂದು ice cream ತಿನ್ಬಾರ್ದು, ಸ್ಕೂಲ್ಗೆ ಹೋಗಿ, ಸಾಯಂಕಾಲ ಬಂದ ಮೇಲೆ ಎರಡೆರಡು ice cream ಕೊಡ್ತೀನಿ, ಈಗಂತೂ ಹೋಗಿ ಎಂದು ಶಾರದಾ ಎಷ್ಟು ಹೇಳಿದರೂ ಮಕ್ಕಳು ಕೇಳಿಸ್ಕೋದಿಲ್ಲ. ಹಾಗೆ ನೋಡ್ತಾ ಇರ್ತಾರೆ. ಡ್ರೈವರ್ ಹಾರನ್ ಹೊಡಿತಾ ಇರ್ತಾನೆ. ಶಾರದಾ ಗಟ್ಟಿಯಾಗಿ ಅನಾಮಿಕಳನ್ನ ಕರೀತಾಳೆ. Anamika ice cream ಅನ್ನು ತೆಗೆದುಕೊಂಡು ಬಸ್ ಹತ್ರ ಬರ್ತಾಳೆ. ಹರೀಶ್ ಭವ್ಯರು ice cream ಅನ್ನು ತೆಗೆದುಕೊಂಡು ಬಸ್ ಹತ್ತುತ್ತಾರೆ. ಬಸ್ ಅಲ್ಲಿಂದ ಹೊರಟು ಹೋಗುತ್ತೆ. ಅತ್ತೆ ಸೊಸೆಯರು ಮನೆಯೊಳಗೆ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಆಗ Anamika ದುಃಖದಿಂದ, ಅತ್ತೆ, ಮಕ್ಕಳ ಬಗ್ಗೆ ಆಲೋಚಿಸ್ತಾ ಇದ್ರೆ ನನಗೆ ಭಯವಾಗ್ತಾ ಇದೆ. ಭಯನಾ? ಯಾಕೆ? ಹೀಗೆ ಮಕ್ಕಳು ಪ್ರತಿಯೊಂದಕ್ಕೂ ice cream ಅನ್ನ ತಿಂತಾ ಇದ್ರೆ ಆರೋಗ್ಯ ಏನಾಗುತ್ತೆ ಹೇಳಿ? ಈಗೇನೋ ಚಳಿಗಾಲ ನಡೀತಾ ಇದೆ, ಶೀತ ಕೆಮ್ಮು ಶುರು ಆದ್ರೆ ಹೋಗುತ್ತಾ ಅತ್ತೆ? ಆಮೇಲೆ ಜ್ವರ ಬಂದ್ರು ನಾವು ಆಶ್ಚರ್ಯ ಹೋಗುವ ಅಗತ್ಯವಿಲ್ಲ. ಹೇಗಾದ್ರೂ ಸರಿ ಮಕ್ಕಳ ಕೈಯಿಂದ ice cream ತಿನ್ನೋದನ್ನ ಬಿಡಿಸ್ಬೇಕು ಅತ್ತೆ. ಹೌದು ಸೊಸೆ, ಆದ್ರೆ ಬಿಡಿಸೋದಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರು ಮಕ್ಕಳು ಮಾತ್ರ ice cream ತಿನ್ನೋದು ಬಿಡ್ತಾನೆ ಇಲ್ವಲ್ಲ ಸೊಸೆ. ಇನ್ನು ಏನ್ ಮಾಡೋಣ ಹೇಳು? ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ, ಆದ್ರೆ ನನ್ಗೇನೋ ಐಡಿಯಾ ಬರ್ತಾ ಇಲ್ಲ. ಹಾಗನ್ಬೇಡ್ವೆ ಸೊಸೆ, ಏನೋ ಒಂದು ಮಾಡು, ಏನೋ ಒಂದು ಮಾಡಿ ಮಕ್ಕಳನ್ನ ice cream ಅಭ್ಯಾಸದಿಂದ ಬಿಡಿಸ್ಬೇಕು ಎಂದು ಅತ್ತೆ ಸೊಸೆಯರು ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಮಕ್ಕಳು ಆಟ ಅಂದ್ರೆ ಹೆಚ್ಚಾಗಿ ಇಷ್ಟಪಡ್ತಾರೆ ಅಂತ ಆಡಿಸ್ತಾ ಇರು ಎಂದ ತಿಳಿದ ಒಬ್ಬ ಹೆಂಗಸು ಹೇಳಿದರೆ Anamika ಹಾಗೆ ಮಕ್ಕಳನ್ನು ಆಡಿಸುತ್ತಾ ಇರ್ತಾಳೆ. ಆದ್ರೂ ಸರಿ ಹರೀಶ್ ಭವ್ಯರು ice cream ತಿನ್ನೋದನ್ನು ಮಾತ್ರ ಕಡಿಮೆ ಮಾಡಲಿಲ್ಲ. ಆಡ್ಕೊಳ್ಳೋದಕ್ಕೆ ಕೂಡ ಐಸ್ ಕ್ರೀಮೇ ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಹಾಗೆ ಕೆಲವು ದಿನಗಳು ಕಳೆಯುತ್ತದೆ. ಮಕ್ಕಳು ಹರೀಶ್ ಭವ್ಯರಿಗೆ ice cream ಅಂದ್ರೆ ಮಹಾ ಹುಚ್ಚಾಗಿ ಬದಲಾಗುತ್ತದೆ. ice cream ಇಲ್ಲದೆ ಯಾವ ಕೆಲಸವೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಬರುತ್ತಾರೆ ಅವರಿಬ್ಬರು. ಯಾವಾಗ ನೋಡಿದರೂ ಐಸ್ ಕ್ರೀಮೇ ತಿಂತಾ ಇರ್ತಾರೆ. ಹಾಗೆ ತಿನ್ನಬೇಡಿ ಎಂದು ತಾಯಿ Anamika, ತಂದೆ ರಮೇಶ್, ಅಜ್ಜಿ ಶಾರದಾ, ತಾತಯ್ಯ ಪ್ರಸಾದ್ ಎಲ್ಲರೂ ಎಷ್ಟು ಹೇಳಿದ್ರು ಕೇಳಿಸ್ಕೊತಾ ಇರ್ಲಿಲ್ಲ ಅವರಿಬ್ರು. ice cream ಕೊಡದೇ ಇದ್ದರೆ ಕೆಲಸ ಹೇಳಿದ್ರೆ ಅಳ್ತಾ ಇದ್ರು. ಆದ್ರಿಂದ ಸುತ್ತಮುತ್ತಲಿನವರು ಶಾರದಾಳ ಮನೆಗೆ ಬಂದು ಮಕ್ಕಳನ್ನು ಅಳಿಸಬೇಡಿ ಎಂದು ವಾರ್ನಿಂಗ್ ಕೊಟ್ಟು ಹೋಗ್ತಾ ಇದ್ರು. ಅದರಿಂದ ice cream ಕೊಂಡ್ಕೊಳ್ಳೋದು ಅನಿವಾರ್ಯವಾಯ್ತು ಅವರಿಗೆ. ಆದ್ರಿಂದ ಹರೀಶ್ ಭವ್ಯರು ಸಂತೋಷಿಸುತ್ತಾ ಇದ್ದರು. ಒಂದು ದಿನ ಹರೀಶ್ ಭವ್ಯರು ಚಿಲ್ಡ್ರನ್ಸ್ ಹಾಸ್ಪಿಟಲ್ ನಲ್ಲಿ ಒಂದೊಂದು ಬೆಡ್ ಮೇಲೆ ಮಲಗಿರುತ್ತಾರೆ. ಅವರಿಗೆ ಸಲೈನ್ ಹಾಕ್ತಾ ಇರ್ತಾರೆ. ಡಾಕ್ಟರ್ ರಿಪೋರ್ಟ್ಸ್ ನೋಡಿ ಕೋಪದಿಂದ, ಮಕ್ಕಳ ಹೆಲ್ತ್ ಇಷ್ಟೆಲ್ಲ ಡ್ಯಾಮೇಜ್ ಆಗ್ತಾ ಇದ್ರೆ ಏನ್ ಮಾಡ್ತಾ ಇದ್ದೀರಾ? ಮಕ್ಕಳು ಬಹಳ ವೀಕ್ ಆಗಿದ್ದಾರೆ, ಫುಲ್ ಫೀವರ್, ನಿಜಕ್ಕೂ ಊಟ ಸರಿಯಾಗಿ ಆಗ್ತಾ ಇಲ್ವಾ? ಮಕ್ಕಳು ಸರಿಯಾಗಿ ತಿಂತಾ ಇದ್ದಾರಾ ಇಲ್ವಾ ಅಂತ ನೋಡ್ಕೋಬೇಕಲ್ಲ. ಅಯ್ಯೋ ಡಾಕ್ಟರ್ ಅವರೇ, ನಾವು ಎಷ್ಟು ಬೇಡ್ಕೊಂಡ್ರು ತಿನ್ನೋದಿಲ್ಲ. ಅದು ಅಲ್ಲದೆ ಐಸ್ ಕ್ರೀಮ್ಗಳ ಹುಚ್ಚು ಬಹಳ ಹೆಚ್ಚಾಗಿದೆ. ನಾವ್ ಏನ್ ಮಾಡಿದ್ರು ಐಸ್ ಕ್ರೀಮೇ ಕೊಡ್ಬೇಕು. ಅದು ತಿಂದ ಮೇಲೆ ಮಕ್ಕಳು ಏನಾದ್ರೂ ತಿಂತಾರೆ, ಓದ್ಕೋತಾರೆ, ಮಲ್ಕೋತಾರೆ. What, ice ಕ್ರೀಮ್ಗಳ ಹುಚ್ಚಿದ್ಯಾ? ಅಷ್ಟೆಲ್ಲ ice cream ತಿಂತಾರೆ ಇವರು? ಮಾಮೂಲಿ ಹುಚ್ಚಲ್ಲ ಡಾಕ್ಟರ್, ice cream ಕೊಡದ ಹೊರತು ಶವರ್ ಕೆಳಗಿಂದ ಬರಲ್ಲ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ನಮ್ಮ ಮಕ್ಕಳು ಎಷ್ಟೆಲ್ಲ ಐಸ್ ಕ್ರೀಮ್ಗೆ ಅಡಿಕ್ಟ್ ಆಗಿದ್ದಾರೆ ಅಂತ. ನಿಜಕ್ಕೂ ನೀವು ಸರಿಯಾಗಿ ಮಕ್ಕಳನ್ನ ಬೆಳೆಸಿದ್ರೆ ಅವ್ರು ಹೀಗೆ ತಯಾರಾಗ್ತಾರಾ? ಅಭ್ಯಾಸ ಮಾಡಿಸಿದ್ದು ನೀವೇ ಅಲ್ವಾ? ಪ್ರತಿಯೊಂದಕ್ಕೂ ice cream ಕೊಡಿಸ್ತೀನಿ ಅಂತ ಆಸೆ ಕೊಟ್ಟು ಅವರಿಂದ ಕೆಲಸ ಮಾಡಿಸ್ಕೊತಾ ಇದ್ರಿ. ಇದೆಲ್ಲ ಪ್ರಾಬ್ಲಮ್ ಶುರು ಆಗುತ್ತೆ. 2-3 ದಿನ ಹಾಸ್ಪಿಟಲ್ ನಲ್ಲೇ ಇರ್ತಾರೆ, ಟ್ರೀಟ್ಮೆಂಟ್ ಬಹಳ ಅಗತ್ಯ, ನರ್ಸ್ ನೋಡ್ಕೋತಾರೆ, ನೀವು ಹೊರಗೆ ನಡೀರಿ ಎಂದು ಹೇಳುತ್ತಲೇ ಅಲ್ಲಿಗೆ ನರ್ಸ್ ಬರ್ತಾಳೆ. Anamika ಶಾರದಾ ಇಬ್ಬರು ರೂಮಿನಿಂದ ಹೊರಗೆ ಬರುತ್ತಾರೆ. 1 ಗಂಟೆ ಕಳೆಯುತ್ತದೆ. ನರ್ಸ್ ಮಕ್ಕಳನ್ನು ನೋಡ್ತಾ ಇರುವಾಗ ಮಕ್ಕಳಿಗೆ ಎಚ್ಚರವಾಗುತ್ತದೆ. ಇಂಜೆಕ್ಷನ್ ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾಳೆ ನರ್ಸ್. ನಮಗೆ ice cream ಕೊಟ್ರೇನೆ ಇಂಜೆಕ್ಷನ್ ತಗೋತೀವಿ, ಇಲ್ಲ ಅಂದ್ರೆ ಇಲ್ಲ. ಹೌದು ಸಿಸ್ಟರ್, ನಮಗೆ ice cream ಬೇಕು ಎಂದು ಇಬ್ಬರು ಗಟ್ಟಿ ಗಟ್ಟಿಯಾಗಿ ಅರಚಿದ್ದರಿಂದ ಶಾರದಾ Anamika ಡಾಕ್ಟರ್ ಅವರ ಹತ್ರಕ್ಕೆ ಬರ್ತಾರೆ. ಮಕ್ಕಳ ಪರಿಸ್ಥಿತಿಯನ್ನು ಡಾಕ್ಟರ್ ಅರ್ಥ ಮಾಡಿಕೊಂಡು ಮಾತನಾಡುತ್ತಾ ಇರುವಾಗ ನರ್ಸ್ ಇಂಜೆಕ್ಷನ್ ಕೊಡ್ತಾಳೆ. ಒಂದು ದಿನ ಹಾಸ್ಪಿಟಲ್ ಆವರಣದಲ್ಲಿರುವ ಸಿಮೆಂಟ್ ಬೆಂಚ್ ಮೇಲೆ ಶಾರದಾ ದಿಗಿಲಿನಿಂದ ಕೂತಿರ್ತಾಳೆ. ಅಲ್ಲಿಗೆ Anamika ಬರ್ತಾಳೆ. ಅತ್ತೆ, ನಿಮ್ ಜೊತೆ ಮಾತಾಡ್ಬೇಕು ಅಂದ್ಕೋತಾ ಇದ್ದೀನಿ. ಮಾತಾಡು ಸೊಸೆ, ನಾವೇ ಇದ್ದೀವಲ್ಲ. ಮಕ್ಕಳಿಗಿರುವ ice cream ಹುಚ್ಚು ಹೋಗ್ಬೇಕು ಅಂತಂದ್ರೆ ಹಾಸ್ಟೆಲ್ಗೆ ಕಳಿಸ್ಬೇಕು ಅಂತ ಮಾತ್ರ ಹೇಳ್ಬೇಡ ಸೊಸೆ. ಮಕ್ಕಳು ಕಣ್ಮುಂದೆ ಇಲ್ದೇ ಇದ್ರೆ ನಾನು ನಿನ್ ಮಾವಯ್ಯ ಇರೋಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮಕ್ಕಳನ್ನ ಹಾಸ್ಟೆಲ್ಗೆ ಯಾಕೆ ಕಳಿಸ್ತೀನಿ ಅತ್ತೆ? ಆದ್ರೆ ಮೊನ್ನೆ ನಮ್ಮ ಮನೆಗೆ ಬಂದ ಸ್ವಾಮಿಯವರು ಒಂದು ಮಾಯಾಮಂತ್ರ ಹೇಳಿ ಹೊರಟೋಗಿದ್ದಾರಲ್ಲ. ಹೌದು ಸೊಸೆ, ಕಷ್ಟ ಸಮಯದಲ್ಲಿದ್ದಾಗ ಆ ಮಾಯಾಮಂತ್ರ ಓದಿ ನಾವು ಏನ್ ಬೇಕು ಅಂತ ಕೋರಿಕೊಂಡ್ರೆ ಅದು ನಡೆಯುತ್ತೆ ಅಂತ, ನೆರವೇರುತ್ತೆ ಅಂತ ಹೇಳಿದ್ರು. ಈಗ ಆ ಮಾಯಾಮಂತ್ರ ಏನಕ್ಕೆ ಸೊಸೆ? ಆ ಮಂತ್ರದಲ್ಲಿ ಮಾಯಾ ice cream ಬೇಕು ಅಂತ, ಅದು ತಿನ್ನೋದ್ರಿಂದ ಮಕ್ಕಳಿಗೆ ಎಂತನೂ ಕಷ್ಟ ಬರಬಾರ್ದು ಅಂತ, ಆರೋಗ್ಯವಾಗಿರ್ಬೇಕು ಅಂತ ಕೋರ್ಕೊಳ್ಳೋಣತ್ತೆ. ಆದ್ರೆ ಸೊಸೆ, ಆ ಸ್ವಾಮಿ ನಮಗೇನಾದ್ರೂ ಕಷ್ಟ ಕಾಲದಲ್ಲಿ ಅಂತ ಹೇಳಿದ್ರಲ್ಲ, ನಮಗೂ ಇದಕ್ಕೂ ಹೆಚ್ಚಿನ ಕಷ್ಟ ಏನಿದೆ ಹೇಳಿ ಅತ್ತೆ? ಅದು ಕೂಡ ನಿಜನೇ ಅಲ್ವಾ ಸೊಸೆ? ಸರಿ, ನಮಗೆ ಮಕ್ಕಳೇ ಮುಖ್ಯ, ಅವರು ಆರೋಗ್ಯವಾಗಿರೋದೇ ಮುಖ್ಯ. ನೀನು ಮನೆಗೆ ಹೋಗಿ ಪೂಜೆ ಮಾಡಿ ಆ ಸ್ವಾಮಿಯನ್ನ 3 ಸಲ ನೆನೆಸ್ಕೋ. ಆಗ ಆ ಸ್ವಾಮಿ ಪ್ರತ್ಯಕ್ಷವಾಗ್ತಾನೆ. ತುಂಬಾ ಆಲೋಚಿಸಿಕೊಂಡು ನೀನು ಅಂದುಕೊಂಡಿದ್ದ ಕೋರಿಕೆ ಕೋರ್ಕೋ ಸೊಸೆ. ಮಕ್ಕಳ ಜೀವನ ಅನ್ನೋದು ಈಗ ನಿನ್ ಕೈಯಲ್ಲೇ ಇದೆ. ಹಾಗೆ ಅತ್ತೆ, ನೀವು ಮಕ್ಕಳನ್ನ ಸ್ವಲ್ಪ ನೋಡ್ಕೋತಾ ಇರಿ. ನಾನು ಮನೆವರೆಗೂ ಹೋಗಿ ನೀವು ಹೇಳಿದ ಹಾಗೇನೆ ಪೂಜೆ ಮಾಡ್ಕೊಂಡು ಮಾಯಾ ice cream ಅನ್ನ ಕೇಳಿ ಅದನ್ನ ತಕೊಂಡು ಬರ್ತೀನಿ. ಮಕ್ಕಳನ್ನ ನರ್ಸ್ ಹತ್ರ ಬಿಟ್ಬಿಟ್ಟು ನೀವಂತೂ ಎಲ್ಲಿಗೂ ಹೋಗ್ಬೇಡಿ. ಸರಿ ಕಣೆ ಸೊಸೆ, ನೀನು ಜಾಗೃತಿಯಾಗಿ ಹೋಗಿ ಬಾ ಎಂದು ಹೇಳುತ್ತಲೇ Anamika ಮನೆಗೆ ಹೊರಡುತ್ತಾಳೆ. ಶಾರದಾ ಮಕ್ಕಳಿರುವ ರೂಮಿನ ಹೊರಗೆ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. 1 ಗಂಟೆ ಸಮಯ ಕಳೆಯುತ್ತದೆ. Anamika ಮನೆಯಲ್ಲಿ ದೀಪವಿಟ್ಟು ಕೈ ಮುಗಿದು ಸ್ವಾಮಿ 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 ಎಂದು 3 ಸಲ ಕರೆಯುತ್ತಾಳೆ. ಸ್ವಾಮಿ ಬಾರದೆ ಅನಾಮಿಕಳ ಮುಂದೆ ಒಂದು ಮಿಂಚು ಹೊಳಿತಾ ಇರುತ್ತೆ. ಅದರೊಳಗಿಂದ ಮಾತುಗಳು ಹೊರಗೆ ಬರ್ತಾ ಇರುತ್ತೆ. ಹೇಳು ತಾಯಿ Anamika, ಇಷ್ಟು ದಿನಕ್ಕೆ ನನ್ನನ್ನು ಕರೆದಿದ್ದೆ ಅಂದ್ರೆ ನಿನಗೆ ಬಂದ ಕಷ್ಟ ಮಹಾ ದೊಡ್ಡದು ಅಂತ ಅರ್ಥವಾಯ್ತು. ಹೇಳು, ಏನ್ ಬೇಕು ಕೋರಿಕೋ ತಾಯಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ತನಗೆ ಬೇಕಾದ ಐಸ್ ಕ್ರೀಮ್ಗಳ ಬಗ್ಗೆ ಹೇಳುತ್ತಾಳೆ. ಆಗ 2 ಐಸ್ ಕ್ರೀಮ್ಗಳು ಪ್ರತ್ಯಕ್ಷವಾಗಿ ಮಿಂಚುತ್ತಾ ಇರುತ್ತದೆ. ಹೀಗೆ ನಿನಗೆ ಯಾವಾಗ ಬೇಕು ಅಂದ್ರೆ ಆವಾಗ 2 ಮಾಯಾ ಐಸ್ ಕ್ರೀಮ್ಗಳನ್ನ ಕೊಡ್ತಾ ಇರ್ತೀನಿ.
ಅದರಿಂದ ನಿನ್ನ ಮಕ್ಕಳನ್ನು ಕಾಪಾಡ್ಕೋ ತಾಯಿ, ನಿನಗೆ ಎಲ್ಲದೂ ಚೆನ್ನಾಗೇ ನಡೆಯುತ್ತೆ ಎಂದು ಹೇಳುತ್ತಲೇ Anamika ಸಂತೋಷದಿಂದ ಕೈ ಮುಗಿಯುತ್ತಾಳೆ. ಇನ್ನು ಮಿಂಚು ಅಲ್ಲಿಂದ ಮಾಯವಾಗಿ ಹೋಗುತ್ತದೆ. Anamika ಆ ಮಾಯ ಐಸ್ ಕ್ರೀಮ್ಗಳನ್ನು ತೆಗೆದುಕೊಂಡು ಮಕ್ಕಳ ಹತ್ರಕ್ಕೆ ಬರ್ತಾಳೆ. ಹಾಗೆ ಮಕ್ಕಳು ಆ ಮಾಯ ಐಸ್ ಕ್ರೀಮ್ ಅನ್ನು ತಿನ್ನುತ್ತಾ ಬಹಳ ಸಂತೋಷ ಪಡುತ್ತಾ ಇರ್ತಾರೆ. ಆದರೆ ಇದಕ್ಕೆ ಮೊದಲಿನ ಹಾಗೆ ಐಸ್ ಕ್ರೀಮ್ ತಿಂದರೆ ಎಂತಹ ಅನಾರೋಗ್ಯವೂ ಅವರಿಗೆ ಬರ್ತಾ ಇರ್ಲಿಲ್ಲ. ಹಿತ್ತಲಿನಲ್ಲಿ ಹೂಗಿಡಗಳ ಮಧ್ಯೆ ನಿಂತ ಪುಟ್ಟ ತೆಂಗಿನ ಮರದಲ್ಲಿ ಮುಖ ಪ್ರತ್ಯಕ್ಷವಾಗುತ್ತದೆ. ಸುತ್ತಲೂ ನೋಡ್ತಾ ಇರುತ್ತೆ. ಹಿತ್ತಲಿನಲ್ಲಿ ಯಾರು ಕಾಣಿಸೋದಿಲ್ಲ. ಇದೇನಿದು, ಹಿತ್ತಲಿನಲ್ಲಿ ಬಡ ಸೊಸೆ Anamika ಕಾಣಿಸ್ತಾ ಇಲ್ಲ. ಮನೆಯಲ್ಲಿರುವ ಕೆಲಸ ಒತ್ತಡದಿಂದ ಹೂಗಿಡಗಳಿಗೆ ನೀರು ಹಾಕೋದು ಮರ್ತೋದ್ಲ ಏನೋ. Anamika, Anamika ಎಲ್ಲಿದ್ದೀಯಾ? ಹಿತ್ತಲಿನಲ್ಲಿರುವ ಹೂಗಿಡಗಳಿಗೆ ನೀರ್ ಹಾಕೋದು ಮರ್ತೋದ್ಯಾ? ಬಾ, ಬಂದು ನೀರ್ ಹಾಕು ಎಂದು ಗಟ್ಟಿಯಾಗಿ ಅರಚುತ್ತಾ ಇರುತ್ತದೆ. ಬೆಡ್ರೂಮ್ ಅಲ್ಲಿ ಮಲ್ಕೊಂಡಿರುವ Anamika ಆ ಕರೆ ಕೇಳಿ ಎದ್ದು ಕುತ್ಕೋತಾಳೆ. ತೆಂಗಿನ ಮರ ಮಾತ್ರ Anamika Anamika ಅಂತ ಕರೀತಾನೇ ಇರುತ್ತೆ. ಆ ಕರೆಯನ್ನು ಕೇಳಿ Anamika ನಿದ್ರೆ ಮಬ್ಬಿನಿಂದ అయిಷ್ಟದಿಂದ ಮುಖವಿಡ್ತಾಳೆ. ಈ ಅತ್ತೆಂದ್ರಿದ್ದಾರಲ್ಲ, ಸೊಸೆನ ಸ್ವಲ್ಪ ಕೂಡ ಅರ್ಥ ಮಾಡ್ಕೊಳಲ್ಲ. ಅಯ್ಯೋ, ಇದುವರೆಗೂ ಸೊಸೆ ಏನೋ ಒಂದು ಕೆಲಸ ಮಾಡ್ತಾ ಸುಸ್ತಾಗಿ ಮಲಗಿದ್ದಾಳಲ್ಲ, ಸ್ವಲ್ಪ ಹೊತ್ತು ಮಲ್ಕೊಳಕ್ ಬಿಡೋಣ ಅಂತ ಕ್ಷಣ ಕೂಡ ಆಲೋಚಿಸಲ್ಲ. ಹೀಗೆ ಬಂದು ಮಲ್ಕೊಂಡೋ ಇಲ್ವೋ ಹಾಗೆ ಕರಿತಾಳೆ ಎಂದು ಅಂದುಕೊಂಡು ಬೆಡ್ರೂಮ್ ಒಳಗಿಂದ ಹಿತ್ತಲಿಗೆ ಬರುತ್ತಾಳೆ. ಎಲ್ಲಿಯೂ ಅತ್ತೆ ಶಾರದ ಕಾಣಿಸೋದಿಲ್ಲ. ತೆಂಗಿನ ಮರ ಅನಾಮಿಕಳನ್ನು ನೋಡಿ ಸಂತೋಷ ಪಡುತ್ತದೆ. ಆಹಾ, ನಾನು ಹೀಗೆ ಕರಿತಲೇ ಹಾಗೆ Anamika ಬಂದ್ಬಿಟ್ಲು. ಅರೆ ವಾ, ನನ್ನ ಕರೆಗೆ ಕೂಡ Anamika ಬೆಲೆ ಕೊಡ್ತಾಳೆ, ನಾನು ಗ್ರೇಟು. Anamika Anamika ಅಂತ ಕರೆದ್ರು ನಮ್ಮತ್ತೆ ಯಾಕೆ ಇನ್ನೂ ಎಲ್ಲೂ ಇಲ್ಲ, ಯಾಕೆ ಎಲ್ಲೂ ಕಾಣಿಸ್ತಾ ಇಲ್ಲ? Anamika, ನಿನ್ನನ್ನ ಕರೆದಿದ್ದು ನಿಮ್ಮ ಅತ್ತೆ ಅಲ್ಲ, ನಾನು ತೆಂಗಿನ ಮರ. ನನ್ನ ನೋಡು, ನನಗೆ ಮುಖ ಕೂಡ ಬಂದಿದೆ ಎಂದು ಹೇಳುತ್ತಾ ಇದ್ದರೆ Anamika ಆಶ್ಚರ್ಯದಿಂದ ಆ ಪುಟ್ಟ ತೆಂಗಿನ ಮರದ ಹತ್ರ ಬಂದು ನೋಡ್ತಾಳೆ. ನಿಜವಾಗಿಯೂ ಆ ಮರಕ್ಕೆ ಮುಖವಿರುತ್ತೆ, ಕಣ್ಣು ಕದಲುತ್ತಾ ಇರುತ್ತದೆ, ತುಟಿಗಳು ಮಾತಾಡ್ತಾ ಇರುತ್ತೆ. Anamika ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಹಾಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಡ Anamika, ನನಗೆ ನಾಚಿಕೆ ಆಗತ್ತೆ ಎಂದು ತೆಂಗಿನ ಮರ ಹೇಳುತ್ತಲೇ Anamika ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ಪುಟ್ಟ ತೆಂಗಿನ ಮರ ಅಯೋಮಯದಿಂದ ನೋಡ್ತಾ, ಶಾರದಾ, ಓ ಶಾರದಾ, ಹಿತ್ತಲಿಗೆ ಬಾ, ನಿನ್ನ ಬಡ ಸೊಸೆ Anamika ತಲೆ ತಿರುಗಿ ಬಿದ್ದಿದ್ದಾಳೆ, ಬೇಗ ಬಾ ಶಾರದಾ ಎಂದು ಗಟ್ಟಿಯಾಗಿ ಅರಚುತ್ತದೆ. ಮನೆಯ ಜಗಲಿ ಮೇಲೆ ಕೂತ್ಕೊಂಡು ಕಡಲೆ ಬೀಜ ತಿಂತಾ ಇರುವ ಶಾರದಾ ಆ ಕರೆ ಕೇಳಿ ಗಾಬರಿಯಿಂದ ಹಿತ್ತಲಿಗೆ ಓಡ್ಕೊಂಡು ಬಂದು ನೋಡ್ತಾಳೆ. ನಿಜವಾಗಿಯೂ Anamika ಬಿದ್ದು ಹೋಗಿರ್ತಾಳೆ. ತಡ ಮಾಡದೆ ಅಲ್ಲಿರುವ ಬಕೆಟ್ ನೀರನ್ನು ಅನಾಮಿಕಳ ಮೇಲೆ ಸುರಿತಾಳೆ. ಅಷ್ಟೇ, Anamika ಗಬಕ್ಕಂತ ಎದ್ದು ನಿಂತ್ಕೋತಾಳೆ. ಬಕೆಟ್ ಹಿಡ್ಕೊಂಡು ನಿಂತ ಅತ್ತೆ ಶಾರದಾ ಎದುರಿಗೆ ಕಾಣಿಸ್ತಾಳೆ. ಏನಾಯ್ತೆ ಸೊಸೆ, ಯಾಕೆ ಹಾಗೆ ಬಿದ್ಬಿಟ್ಟೆ, ಏನಾಯ್ತೆ? ಅತ್ತೆ, ಈ ಪುಟ್ಟ ತೆಂಗಿನ ಮರ ಮಾತಾಡ್ತಾ ಇದೆ ಎಂದು ಪುಟ್ಟ ತೆಂಗಿನ ಮರವನ್ನು ತೋರಿಸುತ್ತಾಳೆ. ಆ ಕೊಬ್ಬರಿ ಮರಕ್ಕಿರುವ ಮುಖ ಮಾಯವಾಗುತ್ತೆ. ಈ ಪುಟ್ಟ ತೆಂಗಿನ ಮರ ಮಾತಾಡೋದಂದ್ರೇನೆ, ಎಲ್ಲ ಬಿಟ್ಟು ರಾತ್ರಿ ಹೊತ್ತೇನಾದ್ರೂ ರಾಮ್ ಗೋಪಾಲ ವರ್ಮನ ಸಿನಿಮಾ ನೋಡಿದ್ಯೇನೆ ಇಲ್ಲ ಅತ್ತೆ, ನಾನ್ ನಿಜ ಹೇಳ್ತಾ ಇದ್ದೀನಿ. Anamika, Anamika, ಹೂ ಗಿಡಗಳಿಗೆ ನೀರು ಹಾಕೋದು ಮರ್ತೋದ್ಯಾ ಅಂತ ತಾವು ಗಟ್ಟಿ ಗಟ್ಟಿಯಾಗಿ ಅಂದಿದ್ರಿಂದ ನಿದ್ರೆಂದಿದ್ದೆ ಅತ್ತೆ. ನಾನ್ ನಿನ್ನನ್ನ Anamika Anamika ಅಂತ ಕರೆದು ಹಿತ್ತಲಿನಲ್ಲಿರುವ ಹೂ ಗಿಡಗಳಿಗೆ ನೀರು ಹಾಕೋದು ಮರ್ತೋದೆ ಅಂತ ಅನ್ನ. ನಿದ್ದೆ ಮಬ್ಬು ಇನ್ನು ಹೋದಾಗಿಲ್ಲ ನಿಂಗೆ. ಹೋಗೋ, ಹೋಗಿ ಮುಖ ತೊಳ್ಕೊಂಡು ಸೋಪ್ ಹಚ್ಕೊಂಡು ತೊಳ್ಕೊ ಮುಖ ಕೂಡ, ಹೋಗು. ಅಯ್ಯೋ ಅತ್ತೆ, ನಾನಂತೂ ನಿಜಾನೇ ಹೇಳ್ತಾ ಇದ್ದೀನಿ. ನೀವು ಕರೆದ್ರೆ ಅಂತ ಹಿತ್ತಲಿಗೆ ಬಂದು ನೋಡಿದ್ರೆ ಈ ಪುಟ್ಟ ತೆಂಗಿನ ಮರಕ್ಕೆ ನಮ್ ಹಾಗೆ ಮುಖವಿದೆ, ನಮ್ ಹಾಗೆ ಮಾತಾಡುತ್ತೆ, ನಮ್ ಹಾಗೆ ಕೈಕಾಲು ಕೂಡ ಇದೆಯಾ ಸೊಸೆ? ಅಯ್ಯಯ್ಯೋ, ನಾನು ಎಷ್ಟು ಹೇಳಿದ್ರು ನೀವು ನಂಬ್ತಾ ಇಲ್ಲಲ್ಲ. ಈ ಪುಟ್ಟ ತೆಂಗಿನ ಮರದ ಮುಖ ನೋಡಿ ನಾನು ತಲೆ ತಿರುಗಿ ಬಿದ್ದು ಹೋದೆ. ನೀವು ನನ್ನ ಹತ್ರ ಹೇಗೆ ಬಂದ್ರಿ? ನಿಜಕ್ಕೂ ಯಾವಾಗ ಬಂದ್ರಿ? ನಿಜಕ್ಕೂ ಇಲ್ಲಿ ಏನ್ ನಡೀತಾ ಇದೆ? ನೀನು ತಲೆ ತಿರುಗಿ ಕೆಳಗ್ ಬಿದ್ದೆ ಅಂತ ಪಕ್ಕದ ಮನೆ ಅನಸೂಯ ಅರಚಿದ ಹಾಗೆ ಅನ್ನಿಸ್ತೆ. ಇನ್ನು ತಿಂತಾ ಇರೋ ಕಡ್ಲೆ ಬೀಜ ಪಕ್ಕದಲ್ಲಿಟ್ಟು ಓಡೋಡಿ ಬಂದು ನೋಡ್ದೆ, ನೀನೇನೋ ಚುಟುಕ್ ಪಿಟುಕ್ ಅನ್ನದೆ ಬಿದ್ದೋಗಿದ್ಯಾ. ತಕ್ಷಣ ಬಕೆಟ್ ನೀರ್ ನಿನ್ ಮೇಲೆ ಸುರಿದ್ರೆ ಈಗ ಎದ್ದು ಮಾತಾಡ್ತಾ ಇದ್ಯಾ. ನೀವೊಂದ್ ವಿಷಯ ಮರ್ತೋದ್ರಿ ಅತ್ತೆಯೇ. ಅನಸೂಯ ಅವರು ಬೆಳಿಗ್ಗೆನೆ ಊರಿಗೆ ಹೊರಟೋದ್ರು. ನಮ್ಮ ಮನೆಯ ಸುತ್ತಮುತ್ತಲು ಯಾರೂ ಇಲ್ಲ. ನಾನ್ ಹೇಳಿದ್ದು ನಂಬಿ ನಮ್ಮನ್ನ ಕರೆದಿದ್ದು ಕೂಡ ಈ ಪುಟ್ಟ ತೆಂಗಿನ ಮರನೇ. ಏನೋ ಒಂದ್ ಕಣೆ ಸೊಸೆ, ಹೋಗು, ಹೋಗಿ ಈ ಸೀರೆ ಬದಲಾಯಿಸು, ಹಾಗೆ ಒದ್ದೆ ಬಟ್ಟೆಲಿ ಇರ್ಬೇಡ, ಹೋಗು ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಅದೊಂಥರ ಆ ತೆಂಗಿನ ಮರವನ್ನೇ ನೋಡ್ತಾಳೆ. ಆ ತೆಂಗಿನ ಮರಕ್ಕೆ ಮುಖ ಮತ್ತೆ ಪ್ರತ್ಯಕ್ಷವಾಗುತ್ತದೆ. ಗಟ್ಟಿಯಾಗಿ ನಗ್ತಾ ಇರುತ್ತೆ. Anamika ಓಡಿಕೊಂಡು ಒಳಗಡೆ ಹೋಗ್ತಾಳೆ. ಆ ದಿನ ಹಗಲೆಲ್ಲವೂ Anamika ಹಿತ್ತಲಿಗೆ ಬರ್ಲಿಲ್ಲ. ಆ ದಿನ ರಾತ್ರಿ 12 ಗಂಟೆ ಆಗ್ತಾ ಬರ್ತಾ ಇರುತ್ತೆ ಸಮಯ. ಶಾರದಾ ದಂಪತಿಗಳು ಅವರ ಬೆಡ್ರೂಮ್ ಅಲ್ಲಿ ವಿಶ್ರಾಂತಿ ತಗೊಂತ ಮಲಗಿರ್ತಾರೆ. ಮತ್ತೊಂದು ಬೆಡ್ರೂಮ್ ಅಲ್ಲಿ ರಮೇಶು, ಮಕ್ಕಳು ಹರೀಶು, ಭವ್ಯ ಪ್ರಶಾಂತವಾಗಿ ಮಲಗಿರ್ತಾರೆ. Anamika ಮಾತ್ರ ಮಲಗದೆ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಆಗ ತೆಂಗಿನ ಮರದ ಹತ್ತಿರ ಒಂದು ಬೆಳಕು ಬರುತ್ತದೆ. ಮತ್ತೆ ಮುಖ ಪ್ರತ್ಯಕ್ಷವಾಗುತ್ತದೆ. Anamika, Anamika, ನನ್ನ ಹತ್ರಕ್ಕೆ ಬಾ Anamika ಎಂದು ಅನ್ನುತ್ತಾ ಇದ್ದರೆ ರೂಮ್ನಲ್ಲಿರುವ Anamika ಆ ಮಾತನ್ನು ಕೇಳಿ ಬೆಚ್ಚಿ ಬಿದ್ದು ಕಿಟಕಿಯಿಂದ ಹಿತ್ತಿಲಿನ ಕಡೆ ನೋಡುತ್ತಾಳೆ. ತೆಂಗಿನ ಮರ ಹೊಳೆಯುತ್ತಾ ಕಾಣಿಸುತ್ತದೆ, ಮುಖ ಕೂಡ ಕಾಣಿಸುತ್ತೆ. Anamika, ನನ್ನನ್ನು ನೋಡಿ ಭಯಪಡಬೇಡ, ನಾನು ನಿನಗೆ ಸಹಾಯ ಮಾಡೋಣ ಅಂತ ಅಂದ್ಕೋತಾ ಇದ್ದೀನಿ. ದಯವಿಟ್ಟು ನಾನು ಹೇಳಿದ್ದು ಕೇಳಿ ಒಂದು ಸಲ ನನ್ನ ಹತ್ರಕ್ಕೆ ಬಾ Anamika, ನಾನು ನಿನ್ನನ್ನೇನು ಮಾಡಲ್ಲ ಎಂದು ಅನ್ನುತ್ತಿದ್ದರೆ ಕಿಟಕಿ ಹತ್ರ ನಿಂತ್ಕೊಂಡು ನೋಡ್ತಾ ಇರುವ Anamika, ಅಮ್ಮ ನಾನ್ ಬರಲ್ಲ ಅಂದ್ರೆ ಬರಲ್ಲ, ನಿನ್ನ ಮಾತನ್ನ ನಂಬಿ ನಿನ್ನ ಹತ್ರ ಏನಾದ್ರೂ ಬಂದ್ರೆ ನನಗ್ ಗೊತ್ತು ನೀನು ನನ್ನನ್ ಸಾಯಿಸ್ತೀಯಪ್ಪ, ನಾನ್ ಬರಲ್ಲ ಅಂದ್ರೆ ಬರಲ್ಲ. ಹಾಗೆ ಭಯಪಟ್ರೆ ಹೇಗೆ Anamika? ನಾನು ನಿನ್ನನ್ನ ಸಾಯಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ನೀನು ತಲೆ ತಿರುಗಿ ಬಿದ್ದಾಗಲೇ ಸಾಯಿಸ್ತಾ ಇದ್ದೆ ಅಲ್ವಾ Anamika? ನಾನು ಹಾಗೆ ಮಾಡಿಲ್ಲ, ಶಾರದಳನ್ನು ಕರೆದು ನಿನ್ನನ್ನು ಕಾಪಾಡಿಕೊಂಡೆ. ಅಂತದ್ದು ನಾನು ನಿನ್ನನ್ನು ಏಕೆ ಸಾಯಿಸ್ತೀನಿ ಹೇಳು? ನನಗಿನ್ನೂ ನಂಬಕ್ಕಾಗ್ತಾ ಇಲ್ಲ.
ನಿನ್ನ ಕುಟುಂಬ ಆರ್ಥಿಕ ಕಷ್ಟದಲ್ಲಿದೆ ಅಂತ ನಿನ್ನಲ್ಲಿ ನೀನೇ ಎಷ್ಟೆಲ್ಲ ದುಃಖ ಪಡ್ತಾ ಇದೀಯ ಹೇಳು. ನಾನಿದ್ದೀನಲ್ಲ, ನಾನು ನಿನಗೊಂದು ಸಹಾಯ ಮಾಡ್ತೀನಿ. ನಿನ್ನ ಕಾಲಿನ ಮೇಲೆ ನೀನ್ ನಿಲ್ಲೋ ಹಾಗೆ ಮಾಡ್ತೀನಿ. ನಾನೊಂದು ಮಾಯಾ ತೆಂಗಿನ ಮರ, ನಿನಗೆ ಕೊಬ್ಬರಿ ಎಣ್ಣೆ ಕೊಡ್ತೀನಿ. ನೀನು ಮಾಯಾ ಕೊಬ್ಬರಿ ಎಣ್ಣೆ ಅಂತ ಮಾರ್ಕೆಟಲ್ಲಿ ಮಾರ್ಕೋಬಹುದು. ನಿನಗೆ ತುಂಬಾ ದುಡ್ಡು ಬರುತ್ತೆ. ದುಡ್ಡೇನು ಹೊರತು ಏಟು ಮಾತ್ರ ಬೀಳುತ್ತೆ. ಮಾಯಾ ಕೊಬ್ಬರಿ ಎಣ್ಣೆ ಅಂದ್ರೆ ಏನು ಅಂತ ನನ್ನನ್ನ ನಂಬು Anamika, ನಾನು ಹೇಳೋದೆಲ್ಲ ನಿಜನೇ. ನಾನು ನಿನಗೆ ಕೊಬ್ಬರಿ ಎಣ್ಣೆ ಕೊಡ್ತೀನಿ, ಅದು ಮಾಯಾ ಕೊಬ್ಬರಿ ಎಣ್ಣೆ ಅಂತ ಮಾರು. ಈ ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ರೆ ಕೂದಲು ಕೂಡ ಎಲ್ಲರಿಗೆ ಬೆಳೆಯುತ್ತೆ ಅಂತ ಹೇಳು. ಕೂದಲು ಕೂಡ ಉದ್ರಿ ಹೋಗಲ್ಲ ಅಂತ ಹೇಳು. ಬಿಳಿ ಕೂದಲು ಇರೋರು ಉಪಯೋಗಿಸಿದರೆ ಕಪ್ಪಗೆ ಆಗುತ್ತೆ ಅಂತ ಹೇಳು. ಎಲ್ರು ಖಚಿತವಾಗಿ ಕೊಂಡ್ಕೋತಾರೆ, ನಿನಗೆ ದುಡ್ಡು ಕೂಡ ಬರುತ್ತೆ. ಇದೇ ನಿನಗೆ ಒಳ್ಳೆ ವ್ಯಾಪಾರವಾಗುತ್ತೆ. ನಿನಗೂ ನಿನ್ನ ಮಾಯಾ ಕೊಬ್ಬರಿ ಎಣ್ಣೆಗೂ ನಮಸ್ಕಾರ. ಅದು ನಿಜವಾಗ್ದೇ ಇದ್ರೆ ನಾನು ಬುಕ್ಕಾಗ್ ಹೋಗ್ತೀನಿ. ನನ್ನನ್ ಬಿಟ್ಬಿಡು ತಾಯಿ. ಏನೋ ಇದು ಮಾಯಾ, ಎಲ್ಲ ನಂಗೆ ಕಾಣಿಸ್ತಾ ಇದೆ. ನಾನು ಕೊಡೋದು ಮಾಯಾ ಕೊಬ್ಬರಿ ಎಣ್ಣೆ ಅಂತ ನೀನು ನಂಬಬೇಕು ಅಂದ್ರೆ ನಿನ್ನ ಕೂದಲನ್ನು ಈಗ ಎಷ್ಟು ಉದ್ದಾಗಿದೆಯಾ ನೆನೆಸ್ಕೋ. ನಾನು ಕೊಡುವ ಕೊಬ್ಬರಿ ಎಣ್ಣೆ ತಗೊಂಡು ರಾತ್ರಿ ಎಲ್ಲ ಹಚ್ಕೊಂಡು ಮಲ್ಕೋ. ಬೆಳಗಾಗುವ ಹೊತ್ತಿಗೆ ನಿನ್ನ ಕೂದಲು ಬೆಳೆಯುತ್ತೆ. ಆಗ ನೀನೇ ನಂಬುತ್ತೀಯ. ಸರಿ ತೆಂಗಿನ ಮರ, ಮಾಯಾ ಕೊಬ್ಬರಿ ಎಣ್ಣೆ ಅಂತ ಆಗಿನಿಂದ ಹೇಳ್ತಾ ಇದೀಯಲ್ಲ, ನೀನು ಏನಂದ್ರೆ ಅದಾಗುತ್ತೆ. ನಾನು ಹಚ್ಕೊಂಡು ಮಲ್ಕೋತೀನಿ, ಅದು ನಿಜವಾಗದೇ ಇದ್ರೆ ನಿನ್ನ ಗೋಳು ನನಗೆ ತಪ್ಪುತ್ತೆ ಎಂದು ಹೇಳುತ್ತಲೇ ಆ ಪುಟ್ಟ ತೆಂಗಿನ ಮರದಿಂದ ಒಂದು ಎಣ್ಣೆ ಡಬ್ಬ ಬರುತ್ತೆ. Anamika ಎಣ್ಣೆ ಡಬ್ಬ ತಗೊಂಡು ಮನೆಯೊಳಗೆ ಹೋಗ್ತಾಳೆ. ಆ ಎಣ್ಣೆ ಹಚ್ಚಿಕೊಂಡು ನನ್ನ ಕೂದ್ಲು ಬೆಳಿದೇ ಇರ್ಬೇಕು, ಈ ಮಾಯಾ ಪುಟ್ಟ ತೆಂಗಿನ ಮರದ ವಿಷಯ ನೋಡ್ತೀನಿ ಎಂದು ಹೇಳಿ ಮಲಗುತ್ತಾಳೆ. ಮಾರನೇ ದಿನ Anamika ಇದ್ದು ಡ್ರೆಸ್ಸಿಂಗ್ ಟೇಬಲ್ ನಲ್ಲಿ ತನ್ನ ಕೂದಲನ್ನು ನೋಡ್ಕೋತಾಳೆ. ಅದು ಉದ್ದವಾಗಿರುತ್ತೆ. ಪುಟ್ಟದಾಗಿರುವ ತೆಂಗಿನ ಮರ ಹೇಳೋ ವಿಷಯ ನಿಜ ಅನ್ನೋ ಮಾತು. ಮಾಯಾ ಕೊಬ್ಬರಿ ಎಣ್ಣೆನೆ. ನನ್ನ ಕೂದ್ಲು ಬೆಳೀತಾ ಇದ್ರೆ ಬಿಳಿ ಕೂದ್ಲು ಕಪ್ಪಗಾಗುತ್ತೆ ಕೂಡ. ಕೂದಲಿಲ್ಲದ ಬಟ್ಟ ತಲೆ ಮೇಲೆ ಕೂಡ ಕೂದ್ಲು ಕೂಡ ಬೆಳೆಯುತ್ತೆ ಅನ್ನೋ ಮಾತು. ಮಾಯಾ ಕೊಬ್ಬರಿ ಎಣ್ಣೆನ ಮಾರಿದ್ರೆ ಒಳ್ಳೆ ಬಿಸ್ನೆಸ್ ಆಗುವ ಹಾಗಿದೆ. ಈಗ ಯಾವ ಮುಖ ಇಟ್ಕೊಂಡು ಆ ತೆಂಗಿನ ಮರದ ಹತ್ರ ಹೋಗ್ಬೇಕು ಎಂದು ಅಂದುಕೊಂಡು ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಾ ಇರುವಾಗ ಅಲ್ಲಿಗೆ ಅತ್ತೆ ಶಾರದ ಬರ್ತಾಳೆ. ಸೊಸೆ, ಆ ಅಡಿಗೆ ಕೆಲಸ ಆದ್ಮೇಲೆ ಹಿತ್ತಲಿಗೆ ಹೋಗು, ಗಿಡಕ್ಕೆ ನೀರ್ ಹಾಕು, ಸರಿನಾ? ಅತ್ತೆ, ಯಾವ ಕೆಲಸ ಹೇಳಿದ್ರು ನಾನ್ ಮಾಡ್ತೀನಿ ಹೊರತು ಹಿತ್ತಲಿಗೆ ಮಾತ್ರ ಹೋಗೋದಿಲ್ಲ. ನೀವು ಕೂಡ ನಂಗೆ ಹೋಗು ಅಂತ ಹೇಳ್ಬೇಡಿ ಅಷ್ಟೇ. ಅದಕ್ಕಿಂತ ಹೆಚ್ಚು ನಾನೇನು ಮಾಡೋದಿಲ್ಲ. ನಾನೇನು ಹೇಳಿದ್ರು ನೀವು ನಂಬೋದಿಲ್ವಲ್ಲ. ನೀನು ಹೋದ್ರೆ ಆ ತೆಂಗಿನ ಮರ ನಿನ್ನ ಹತ್ರ ಮಾತಾಡುತ್ತೆ ಅಂತ ನೀನು ಭಯಪಡ್ತಿದೀಯಲ್ಲ. ಸರಿ ಕಣೆ ಸೊಸೆ, ಈಗ ನಾನ್ ಹೋಗಿ ನೀರ್ ಹಾಕ್ತೀನಿ, ತೆಂಗಿನ ಮರ ನನ್ನ ಹತ್ರ ಮಾತಾಡುತ್ತೋ ಇಲ್ವೋ ನೋಡೋಣ ಎಂದು ಹೇಳಿ ಶಾರದಾ ಹಿತ್ತಲಿಗೆ ಬರುತ್ತಾಳೆ. ಹೋಗಿ ಹೋಗಿ ಆ ತೆಂಗಿನ ಮರ ನಿಮ್ ಜೊತೆ ಕೂಡ ಆಡ್ಕೊಂಡ್ರೆ ಆಗ ನೀವು ಕೂಡ ಇನ್ನೊಂದ್ಸಲ ಹಿತ್ತಲಿಗೆ ಹೋಗೋದಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಹಿತ್ತಲಿನಲ್ಲಿ ಪೈಪಿಂದ ನೀರ್ ಹಾಕ್ತಾ ಇರ್ತಾಳೆ. ಆಗ ತೆಂಗಿನ ಮರಕ್ಕೆ ಮುಖ ಬರುತ್ತೆ. ಶಾರದಳನ್ನು ನೋಡುತ್ತೆ. ಶಾರದಾ, Anamika ನಿಂಗೇನಾದ್ರೂ ಹೇಳಿದ್ಲಾ ಎಂದು ಕೇಳುತ್ತಲೇ ಶಾರದಾ ಸುತ್ತಲೂ ನೋಡ್ತಾ ಇರ್ತಾಳೆ. ಹಾಗೆ ಸುತ್ತಲೂ ನೋಡ್ಬೇಡ ಶಾರದಾ, ನಾನು ತೆಂಗಿನ ಮರ ಎಂದು ಹೇಳುತ್ತಲೇ ಶಾರದಾ ತೆಂಗಿನ ಮರನ ನೋಡ್ತಾಳೆ. ತೆಂಗಿನ ಮರಕ್ಕೆ ಮುಖ ಕಾಣಿಸುತ್ತೆ ಅಷ್ಟೇ. ಭಯದಿಂದ ಶಾರದಾ ಪೈಪು ನಲ್ಲೇ ಬಿಟ್ಟು ಸೊಸೆ, ಏ Anamika ಎಂದು ಗಟ್ಟಿಯಾಗಿ ಕರೆಯುತ್ತಲೇ Anamika ಅಲ್ಲಿಗೆ ಬರ್ತಾಳೆ.
ತೆಂಗಿನ ಮರ ಅನಾಮಿಕಳ ಕೂದಲನ್ನು ನೋಡುತ್ತೆ. ಉದ್ದವಾಗಿ ಕಾಣಿಸುತ್ತಾ ಇದ್ದುದರಿಂದ ತೆಂಗಿನ ಮರ ಸಂತೋಷ ಪಡುತ್ತೆ. Anamika, ನೀನು ನನ್ನ ಮಾತನ್ನು ನಂಬಿ ನನಗೆ ಮುಖ ತೋರಿಸ್ತಾ ಇಲ್ಲ ಅಲ್ಲ? ನಮ್ಮ ಮಧ್ಯ ಅಂತದ್ದೇನು ಬೇಡ. ಈಗಲಾದ್ರೂ ನಾನು ಮಾಯಾ ಕೊಬ್ಬರಿ ಎಣ್ಣೆನ ಕೊಡ್ತೀನಿ. ಸ್ಪೆಷಲ್ ಆಗಿ ಕೊಬ್ಬರಿ ಎಣ್ಣೆ ಶಾಪ್ ಇಟ್ಕೊಂಡು ಮಾರ್ಕೋ Anamika, ನಿನ್ನ ಆರ್ಥಿಕ ಕಷ್ಟವೆಲ್ಲ ತೊಲಗಿ ಹೋಗುತ್ತೆ. ಹಾಗೆ ತೆಂಗಿನ ಮರ, ನೀನ್ ಹೇಳಿದ ಹಾಗೆ ಮಾಡ್ತೀನಿ ಎಂದು ನಡೆದ ವಿಷಯ ಅತ್ತೆ ಶಾರದಳಿಗೆ ಹೇಳುತ್ತಾಳೆ Anamika. ಇನ್ನು ಆ ದಿನದಿಂದ ಮಾಯಾ ಕೊಬ್ಬರಿ ಎಣ್ಣೆಯನ್ನು ಅತ್ತೆ ಸೊಸೆಯರಿಬ್ಬರು ಹಿಡ್ಕೊಂಡು ಒಂದು ಕೊಬ್ಬರಿ ಎಣ್ಣೆ ಶಾಪ್ ಅನ್ನ ಇಟ್ಕೊಂಡು ಮಾರ್ತಾ ಇರ್ತಾರೆ. ಹಾಗೆ ಬಂದ ದುಡ್ಡಿನಿಂದ ತಮ್ಮ ಕುಟುಂಬದಲ್ಲಿರುವ ಚಿಕ್ಕ ಪುಟ್ಟ ಆರ್ಥಿಕ ಸಮಸ್ಯೆಯನ್ನು ತೀರಿಸಿಕೊಂಡು ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.